ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಯುಗಾದಿ ನಂತರದಲ್ಲಿ ಒಂದಷ್ಟು ರಾಶಿಗಳಿಗೆ ಒಳಿತಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಯುಗಾದಿ ಹಬ್ಬ ಮುಗಿದಿದೆ. ಈ ಮುಂದಿನ ದಿನಗಳಲ್ಲಿ ಅಂದ್ರೆ ಯುಗಾದಿ ನಂತರದಲ್ಲಿ ಯಾವ್ಯಾವ ರಾಶಿಯವರಿಗೆ ಕೆಡುಕುಂಟಾಗುತ್ತೆ ಅಂತ, ಯಾಕಂದ್ರೆ 29ನೇ ತಾರೀಕು Shani ಸಂಚಾರ ಆಗಿದೆ. Shani ಸಂಚಾರದಿಂದ ಒಂದಷ್ಟು ಬದಲಾವಣೆಗಳು ಕೂಡ ಆಗಿರೋದ್ರಿಂದ ಒಂದಷ್ಟು ರಾಶಿಯವರಿಗೆ ಬೇರೆ ಬೇರೆಯಾದ ರೀತಿಯಲ್ಲಿ ಸಂಕಷ್ಟ ಎದುರಾಗುತ್ತೆ ಅನ್ನೋದಾದ್ರೆ ಅದು Shani ಯಿಂದ ಮಾತ್ರನಾ, ರಾಹುಕೇತು ಕಾರಣನಾ, ಅಥವಾ ಬೇರೆ ಗ್ರಹಗತಿಗಳಿಂದ ಏನಾದ್ರೂ ಎಫೆಕ್ಟ್ ಆಗುತ್ತಾ, ನಕ್ಷತ್ರಗಳ ಪ್ರಭಾವ ಯಾವ ರೀತಿಯಾಗಿರುತ್ತೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಜೊತೆಗೆ ಅದಕ್ಕೆ ಪರಿಹಾರದ ಮಾರ್ಗ ಯಾವ್ದಿದೆ, ಇದೆಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾಗಿರುವ ಪ್ರತ್ಯಂಗಿರಾ ದೇವಿಯ ಆರಾಧಕರು ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಒಳಿತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರಾಶಿಯವರಿಗೆ ಒಳ್ಳೇದಾಗತ್ತೆ ಅಂತ ಮಾತಾಡಿದ್ವಿ. ಈಗ ಬಹಳಷ್ಟು ಮಂದಿಗೆ ಒಂದಷ್ಟು ಆತಂಕ ಕೂಡ ಇದೆ. ಯಾಕೆಂದ್ರೆ ನಾವು ವರ್ಷ ಫಲ ಅಂತ ಬಂದಾಗ 12 ರಾಶಿಯಲ್ಲಿ ಕೆಲವರಿಗೆ ಒಂದಷ್ಟು ಸಮಸ್ಯೆ ಆಗುತ್ತೆ ಅಂತಾನು ಹೇಳಿದ್ರಿ. ಬಟ್ ಪರ್ಟಿಕ್ಯುಲರ್ ಆಗಿ ಆ ರಾಶಿಗಳ ಮೇಲೆ ಫೋಕಸ್ ಮಾಡಿ ಹೇಳೋದಾದ್ರೆ ಯಾವ್ಯಾವ ರಾಶಿಗೆ ಈ ಮುಂಬರುವ ದಿನಗಳಲ್ಲಿ ಕೆಡುಕು, ಸಂಕಷ್ಟ ಅಥವಾ ಅಶುಭದ ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ನೋಡಿ, ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಒಬ್ಬ ಮನುಷ್ಯ ಅಭಿವೃದ್ಧಿಯತ್ತ ಸಾಗುವಂಥದ್ದು ಯಾವ ರೀತಿ ಇರುತ್ತೆ ಅಥವಾ ಸಮಸ್ಯೆಗಳು ಏನೆಲ್ಲ ಬರುತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಒಂದಿಷ್ಟು ಲೆಕ್ಕಾಚಾರ ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ಗ್ರಹಗಳ ಆಧಾರದ ಮೇಲೆ, ಕೆಲವೊಂದು ಗ್ರಹಗಳ ಚಲನವಲನದಿಂದ ಕೆಲವು ರಾಶಿಯವರಿಗೆ ಸಂಕಷ್ಟ ಎದುರಾಗುವಂಥದ್ದಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಮೇಷರಾಶಿ. ನಾನು ಈ ಹಿಂದೆನೂ Shani ಬದಲಾವಣೆ ಆದಮೇಲೆ ನಿಮಗೆ ಹೇಳಿದ್ದೆ, Saade Saath Shani ಪ್ರಾರಂಭ ಆಗುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ. ಆದರೆ Shani ಯ ಫಲ ಒಂದೇ ಅಲ್ಲ, ಆದಾಯದಲ್ಲಿ ಕುಂಠಿತ ಆಗುತ್ತೆ. ಇಲ್ಲಿವರೆಗೂ ಒಂದು ವರ್ಷದ ಕಾಲ ಯಾವುದೇ ಕಾರಣಕ್ಕೂ ಮೇಷರಾಶಿಯವರು ಏನಾದರೂ ಹೊಸದಾಗಿ ಬಿಸ್ನೆಸ್ ಮಾಡಬೇಕಾದ್ರೆ 10 ಸತಿ ಯೋಚನೆ ಮಾಡಿ. ಆದಾಯ ಅಂತ ಹೇಳಿದ್ರೆ ಏನು ಇನ್ಕಮ್ ಬರ್ತಾ ಇದೆ ಅದರಲ್ಲಿ ಕುಂಠಿತ ಆಗುವಂಥದ್ದಿರುತ್ತೆ. ನಾವು ವರ್ಷಫಲ ಅಂತ ಹೇಳಿದ್ರೆ ಈ ವಿಶ್ವವಸುನಾಮ ಸಂವತ್ಸರದಲ್ಲಿ ಆದಾಯ ಹೇಗಿರುತ್ತೆ, ಖರ್ಚು ಹೇಗಿರುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ. ಅಂದರೆ ವರ್ಷಫಲದಲ್ಲಿ ಅಭಿವೃದ್ಧಿ ಹೇಗಿರುತ್ತೆ ಅನ್ನುವಂಥದ್ದು. ಈ ಗ್ರಹಗಳ ಬದಲಾವಣೆ ಅದರದ ಕೆಲಸ ಅದು ಹೋಗ್ತಾ ಇರುತ್ತೆ, ಬದಲಾವಣೆ ಆಗ್ತಾ ಇರುತ್ತೆ. ವರ್ಷಕ್ಕೆ ಒಂದು ಸತಿ, 360 ದಿನಕ್ಕೆ ಒಂದು ಸತಿ ಗುರು ಬದಲಾವಣೆ ಆಗುತ್ತೆ, ತಿಂಗಳಿಗೆ ಒಂದು ಸತಿ ರವಿಗ್ರಹ ಬದಲಾವಣೆ ಆಗುತ್ತೆ. ಈಗಾಗಲೇ Shani ಬದಲಾವಣೆ ಆಗಿದೆ, 2.5 ವರ್ಷದ ಅವಧಿವರೆಗೂ ಇರುತ್ತೆ Saade Saath ವಿಚಾರದಲ್ಲಿ ನಾವು ಲೆಕ್ಕಾಚಾರ ಮಾಡ್ಲಿಕ್ಕೆ ಹೋದರೆ. ಆದರೆ Shani ಯ ಫಲಗಳ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ Shani ಯು ವ್ಯಯಸ್ಥಾನಕ್ಕೆ ಬರ್ತಾನೆ. ವ್ಯಯ ಅಂದರೆ ಖರ್ಚುಗಳು ಜಾಸ್ತಿ, ವಿಪರೀತ ಖರ್ಚುಗಳು ಜಾಸ್ತಿ ಆಗುತ್ತೆ. ಬರುವಂತಹ ಏನು ಹಣ ಬರ್ತಾ ಇದೆ ನಿಮಗೆ, ಸಂಬಳ ಬರ್ತಾ ಇದೆಯೋ ಅಥವಾ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ನೀವು ಕಾಣ್ತಾ ಇದ್ದೀರೋ ಅದೆಲ್ಲವೂ ಸಹ ಹಣ ಬರ್ದಿರ ಕುಂಠಿತ ಆಗುವಂಥದ್ದು, ಯಾರಿಗಾದ್ರೂ ಬಡ್ಡಿ ವ್ಯವಹಾರ ಮಾಡುವಂಥದ್ದು, ಲೇವಾದೇವಿ ವ್ಯವಹಾರ ಅಂತ ಹೇಳ್ತೀವಿ, ಅಂತಹದ್ರಲ್ಲಿ ಏನಾದರೂ ನೀವು ಮಾಡ್ತಾ ಇದ್ರೆ ಆದಷ್ಟು ಇವತ್ತಿಗೆ ನೀವು ಅದನ್ನು ನಿಲ್ಲಿಸೋದು ಉತ್ತಮ. ಯಾಕಂದರೆ ಕೊಟ್ಟ ಹಣ ವಾಪಸ್ಸು ಮೇಷರಾಶಿಯವರೆಗೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ವ್ಯಯಸ್ಥಾನದಲ್ಲಿ Shani ಸ್ಥಿತವಾಗಿದ್ದಾನೆ. ವರ್ಷಫಲ ಅಂತ ನಾವು ಲೆಕ್ಕಾಚಾರ ಮಾಡೋಕ್ಕೋದ್ರೆ ಖರ್ಚುಗಳು ಜಾಸ್ತಿ ಆಗುತ್ತೆ. ನೀವು ಎಷ್ಟೇ ಸಂಪಾದನೆ ಮಾಡಿ, ನನಗೆ ಏನೂ ತೊಂದರೆ ಇಲ್ಲಪ್ಪ, ನನಗೆ ಒಳ್ಳೆ ತಿಂಗಳಿಗೆ ಏನಿಲ್ಲ ಅಂದರೆ ಒಂದು 5-6 ಲಕ್ಷ ರೂಪಾಯಿ ಸಂಪಾದನೆ ಇದೆ, ಚೆನ್ನಾಗಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ರೇನೋ, ಅದರಲ್ಲಿ ನೀವು ಎಷ್ಟೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಲಿ, ನೀವು ಬರೋ ದುಡ್ಡೆಲ್ಲ ವ್ಯಯ ಮಾಡ್ತೀರಾ, ಖರ್ಚುಗಳು ಜಾಸ್ತಿ ಆಗುತ್ತೆ, ಇನ್ನಷ್ಟು ಸಾಲದ ಹೊರೆ ಜಾಸ್ತಿ ಆಗುತ್ತೆ ಅಂತ ಹೇಳುತ್ತೆ. ಆದರೆ ಇನ್ನೂ ಒಂದು ಪ್ರಮುಖವಾಗಿ ವಿಚಾರ ತಿಳ್ಕೊಳ್ಬೇಕಾಗಿರುವಂಥವ್ರು, ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಯಾರಾದರೂ ಹೆಣ್ಣುಮಕ್ಕಳು ನಿಮ್ಮ ಮನೇಲಿ ಇದ್ದಾರಾ, ಬಹಳ ಹುಷಾರಾಗಿರಿ. ಯಾಕಂತ ಹೇಳಿದ್ರೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ಮಾನಸಿಕ ಖಿನ್ನತೆಗೆ ಹೋಗಿ ಅತಿಯಾದಂಥ ಕೋಪವನ್ನು ತಂದಿಟ್ಕೊಂತಾರೆ, ಆ ಕೋಪದಲ್ಲೇ ತೊಂದರೆ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಬಹಳ ಹುಷಾರಾಗಿರ್ಬೇಕಾಗುತ್ತೆ. ಇನ್ನು ವಾಹನ ಓಡಿಸುವಂಥವ್ರು, ಅದರಲ್ಲಿ ಇವತ್ತು ನಾವು ಕಾಲೇಜ್ಗೆ ಹೋಗುವಂಥ ಹುಡುಗರ ವಿಚಾರದಲ್ಲಿ ನೋಡೋಕ್ಕೋದ್ರೆ ಬೈಕು ಇರಲೇಬೇಕು ಅನ್ನುವಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಮೇಷರಾಶಿಯವರು ಮಕ್ಕಳು ಯಾರಿದ್ದಾರೋ ಸ್ವಲ್ಪ ವಾಹನದಲ್ಲಿ ಬೈಕು ಅದು ಇದು ಓಡಿಸುವಂಥ ಸಂದರ್ಭದಲ್ಲಿ ಬಹಳ ಹುಷಾರಾಗಿರಬೇಕು. ಆದಷ್ಟು ಸಹ ವಾಹನ ಅಪಘಾತಗಳು, ಕಂಟಕಗಳು ಎದುರಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಬಹಳ ಎಚ್ಚರಿಕೆಯಿಂದ ವ್ಯವಹಾರ ಮತ್ತು ವಾಹನ ಓಡಿಸುವಾಗ ಮತ್ತು ಯಾರಿಗಾದರೂ ದುಡ್ಡು ಕೊಡೋದು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಸಿಂಹರಾಶಿಯವರು, ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಸಿಂಹರಾಶಿಗೆ ಪ್ರಸ್ತುತ ಗುರುಬಲ ಇದೆ, ಏನು ತೊಂದರೆ ಇಲ್ಲ. ಆದಾಯ ಖರ್ಚುಗಳು ಏನಿರುತ್ತೆ ಮತ್ತು ಇನ್ಕಮ್ ಏನು ಬರುತ್ತೆ, ಗಳಿಕೆ ಏನಿರುತ್ತೆ, ಅದರಲ್ಲಿ ಹಿನ್ನಡೆ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಾವು ಸಿಂಹರಾಶಿಯವರಿಗೆ ವಿವಾಹ ಶುಭ ಕಾರ್ಯಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ಗಮನಿಸಬೇಕಾಗಿರುವಂಥದ್ದು ಸಿಂಹರಾಶಿಯವರಿಗೆ ಪುಬ್ಬ ನಕ್ಷತ್ರ ಬರುತ್ತೆ, ಮಘ ನಕ್ಷತ್ರ ಬರುತ್ತೆ, ಒಂದನೇ ಪಾದ ಉತ್ತರ ನಕ್ಷತ್ರ ಸಿಂಹರಾಶಿಗೆ ಅನ್ವಯ ಆಗುತ್ತೆ ಇದರಲ್ಲಿ ಲೆಕ್ಕಾಚಾರದಲ್ಲಿ ನಕ್ಷತ್ರಗಳ ವಿಚಾರದಲ್ಲಿ. ಆದರೆ ಈ ಹೋರಲ್ಲಾಗಿ 3 ನಕ್ಷತ್ರಗಳು ಯಾರಿದ್ದಾರೋ ಆ ಸಿಂಹರಾಶಿಯವರು, ಅವ್ರಿಗೆ ಪ್ರಮುಖವಾಗಿರುವಂಥದ್ದು ಎಷ್ಟೇ ಸಂಪಾದನೆ ಮಾಡಿದ್ರು ನಿಲ್ಲೋದಿಲ್ಲ ಖರ್ಚುಗಳು. ಮತ್ತು ಬರುವಂತಹ ದುಡ್ಡು, ಇವಾಗ ಯಾರೋ ದುಡ್ಡು ಕೊಡಬೇಕು ಅಥವಾ ಯಾವುದೋ ಸರ್ಕಾರಿ ಕೆಲಸದಲ್ಲಿ ಅನುಕೂಲ ಆಗಬೇಕು ಅಥವಾ ಪ್ರತಿನಿತ್ಯ ಏನು ದುಡ್ಡು ಬರ್ತಾ ಇರುತ್ತೋ ಬರೋದು ಬಹಳ ಕಷ್ಟ. ಅಷ್ಟ ಕಷ್ಟಗಳನ್ನು ಪಟ್ಟು ದುಡ್ಡನ್ನು ತೆಗೆದುಕೊಳ್ಬೇಕು. ಆ ರೀತಿ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಹಾಗಾಗಿ ಯುಗಾದಿಯ ನಂತರ ಒಂದು ವರ್ಷ ಯಾವುದೇ ರೀತಿಯಾದಂತಹ ವ್ಯವಹಾರ ಮತ್ತು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ. ಇವರಿಗೆ ಯಾವುದೇ ರೀತಿ ಕಂಟಕಗಳು, ಗಂಡಾಂತರಗಳು ಯಾವುದು ಬರೋದಿಲ್ಲ. ಆದರೆ ಹೆಲ್ತ್ ಮೇಲೆ ಹೊಡೆತ ಬೀಳುತ್ತೆ. ಆರೋಗ್ಯ ಸ್ವಲ್ಪ ಸಮಸ್ಯೆ ಇದ್ದರೆ ಸ್ವಲ್ಪ ತೋರಿಸ್ಕೊಳ್ಳಿ. ಮತ್ತು ಹಣಕಾಸಿನ ವಿಚಾರಕ್ಕೆ ಹೆಚ್ಚು ತೊಂದರೆಗಳು ಉಂಟಾಗುವಂಥ ಹೆಚ್ಚು ಸಾಧ್ಯತೆಗಳು ಬಹಳಷ್ಟು ಸಿಂಹರಾಶಿಯವರಿಗೆ ಕಾಡುತ್ತೆ. ಮತ್ತು ಅದ್ರ ಜೊತೆಗೆ ಶುಭ ಕಾರ್ಯಗಳಿಗೆ ತೊಂದರೆ ಇಲ್ಲ, ಒಳ್ಳೆಯದೇ. ಯಾಕಂದರೆ ಶುಭ ಕಾರ್ಯಗಳು ನಡೆಯುತ್ತೆ, ದುಡ್ಡಿನ ಅಭಾವ ಬರಬೇಕು ನಿಮಗೆ, ಖರ್ಚುಗಳು ಜಾಸ್ತಿ ಆಗುತ್ತೆ, ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಈ ಸಿಂಹರಾಶಿಯವರು ಇರಬೇಕಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಂತೂ ಈಗಾಗಲೇ ಬಹಳ ಜನ ಇದ್ದೀರ ಬಿಸ್ನೆಸ್ಸಲ್ಲಿ, ಭಾಳ ಏನಾದರೂ ಹೊಸದಾಗಿ ಏನಾದರೂ ಮಾಡಬೇಕು, ವ್ಯವಹಾರವನ್ನು ಮಾಡಬೇಕು, ಅಭಿವೃದ್ಧಿಯನ್ನು ಕಾಣಬೇಕು ಅನ್ನುವಂಥವ್ರು ಏನಾದರೂ ಇದ್ದರೆ ಅಂಥವರು ಲೆಕ್ಕಾಚಾರದಲ್ಲಿ ನೋಡಿದ್ರೆ ನೀವೆಷ್ಟು ಸಂಪಾದನೆ ಮಾಡ್ತೀರೋ ಅಷ್ಟೇ ಖರ್ಚಿದೆ, ಇಲ್ಲಿ ಬರೋದೇ ಇಲ್ಲ ಅಂತೇನಿಲ್ಲ. ಈಗ ನಾವು ಗಮನಿಸಬಹುದು, ಮೇಷರಾಶಿವರೆಗೂ ಆದಾಯದಲ್ಲಿ ತೊಂದರೆ, ಸಿಂಹರಾಶಿವರೆಗೂ ಆದಾಯದಲ್ಲಿ ತೊಂದರೆ. ಆದರೆ ಇವ್ರಿಗೆ ತೊಂದರೆ ಏನಿಲ್ಲ, ಬರುತ್ತೆ, ಒಳ್ಳೆ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ ವೃಶ್ಚಿಕ ರಾಶಿಯವರು, ಏನೂ ಸಮಸ್ಯೆ ಇಲ್ಲ. ಆದರೆ ನೀವು ಎಷ್ಟು ಸಂಪಾದನೆ ಮಾಡ್ತೀರೋ ಅಷ್ಟೇ ಖರ್ಚುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇವರಿಗೆ Panchama Shani ಒಂದೇ ಪ್ರಭಾವ ಅಲ್ಲ, ಚಂದ್ರ ನೀಚ ಸ್ಥಾನದಲ್ಲಿ ಇರುವುದರಿಂದ ನೀವೇನಾದರೂ ಹೊಸದಾಗಿ ಬಿಸ್ನೆಸ್ ವ್ಯವಹಾರವನ್ನು ಇಟ್ಕೊಳ್ಳುವಂಥವ್ರು ಯಾರಾದರೂ ಇದ್ದರೆ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಚಂದ್ರ ಯಾವಾಗಲೂ ಅಷ್ಟೇ ಮನಸ್ಸಿನ ಕಾರಕ, ಮಾತೃಕಾರಕ ಅಂತ ಹೇಳ್ತೀವಿ. ದಿಢೀರ್ ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತೀರಾ, ದಿಢೀರ್ ನಿರ್ಧಾರ ಏನಕ್ಕೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರಾ, ಅಥವಾ ಯಾರಿಗೋ ವ್ಯವಹಾರವನ್ನೇ ಒಪ್ಪಿಸ್ಬಿಡ್ತೀರಾ, ಅಥವಾ ಇನ್ನೇನೋ ಹೊಸದಾಗಿ ವ್ಯವಹಾರವನ್ನು ಮಾಡಿಬಿಡ್ತೀರಾ. ಸೊ ಈ ದಿಢೀರ್ ನಿರ್ಧಾರಗಳೇನಿದೆ ಮುಂಬರುವಂಥ ದಿನಗಳಲ್ಲಿ ನಿಮಗೆ ತೊಂದರೆ, ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ದಾರಿಯಲ್ಲಿ ಹೋಗ್ತಾ ಇದ್ರೇನು ಯಾರ ಮೇಲೇನೋ ಜಗಳ ಮಾಡ್ಕೊಂಡ್ಬಿಡ್ತೀರಾ, ಅದು ಪೊಲೀಸ್ ಸ್ಟೇಷನ್ನು, ಕೋರ್ಟ್ವರೆಗೂ ಹೋಗುತ್ತೆ. ಭಾಳ ಜನ ಇದು ಬಹಳ ಸಮಸ್ಯೆಗಳಿಗೆ ಒಳಗಾಗಿರುವಂಥದ್ದು ಈ ಹಿಂದೆ ನಾವು Panchama Shani ಬಂದಾಗ ಮತ್ತು ಕೆಲವೊಂದು ವರ್ಷ ಫಲಗಳಲ್ಲಿ ನಾವು ಕಂಡಿದ್ದೀವಿ. ಅದೇ ಸಮಸ್ಯೆ ಇದೇ ವೃಶ್ಚಿಕ ರಾಶಿ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದಲ್ಲಿರುವಂಥವ್ರಿಗೆ ಒಡೆತ ಬೀಳೋದು ಖಚಿತವಾಗಿರುತ್ತೆ. ಇನ್ನು ಎಜುಕೇಷನ್ ಮಾಡುವಂಥವ್ರಿಗೂ ಅಷ್ಟೇ ಬಹಳ ಹುಷಾರಾಗಿ ವ್ಯವಹಾರವನ್ನು ಮಾಡಿ, ಮತ್ತು ಎಜುಕೇಷನ್ ವಿಚಾರದಲ್ಲಿ ಸ್ಥಗಿತಗೊಳ್ಳುವಂಥದ್ದಿರುತ್ತೆ, ಅರ್ಧಕ್ಕೆ ನಿಲ್ಲಿಸುವಂಥ ಸಾಧ್ಯತೆ ಇರುತ್ತೆ. ಮತ್ತು ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರೇನೋ 10 ಸತಿ ಯೋಚನೆ ಮಾಡಿ ದಿಢೀರ್ ನಿರ್ಧಾರ ತಗೊಂಡು ಪ್ರಾಣಕ್ಕೆ ಕುತ್ತು ತರುವಂತಹ ವ್ಯವಸ್ಥೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಹೋಗೋಕ್ಕೆ ಹೋಗ್ಬಿಡಿ. ಯಾಕಂತ ಹೇಳಿದ್ರೆ ಆ ರೀತಿ ಈ ವಿಶ್ವವಸುನಾಮ ಸಂವತ್ಸರದಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಒಡೆತ ಬೀಳುವಂಥದ್ದಿರುತ್ತೆ. ಅದರಲ್ಲಿ ಮೇ ನಂತರ 14ನೇ ತಾರೀಕು ಮೇ ನಂತರ ಇನ್ನಷ್ಟು ಕಿರಿಕಿರಿ, ಮಾನಸಿಕವಾಗಿ ಒತ್ತಡಗಳು ಜಾಸ್ತಿ ಆಗುವಂತಹ ಸಂಭವಗಳು ಜಾಸ್ತಿ ಇದೆ. ಹಾಗಿದ್ರೆ ಈ ರಾಶಿಯವರು ಏನು ಮಾಡ್ಕೋಬೇಕು? ಯಾಕಂತ ಹೇಳಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಏನು ತಲೆ ಕೆಡಿಸ್ಕೊಳ್ಳುವಂಥದ್ದು ಅಗತ್ಯ ಇಲ್ಲ.
ಆದರೆ ಸಮಸ್ಯೆ ಇದೆ ಇಲ್ಲಿ ಅಂತ ಹೇಳಿದ್ರೆ ಅದರಲ್ಲಿ ಭಾಳ ಹುಷಾರಾಗಿ ವ್ಯವಹಾರ ಅಥವಾ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಯೋಚನೆ ಮಾಡಿ ಕಾಲನ್ನು ಇಡಬೇಕು. ಅದರಲ್ಲಿ ಪ್ರಮುಖವಾಗಿರುವಂತಹ ನಕ್ಷತ್ರಗಳನ್ನು ನೀವು ಬರ್ಕೋಬಿಡಿ. ಅದರಲ್ಲಿ ಯಾವ್ಯಾವ ನಕ್ಷತ್ರಗಳಿಗೆ ಏನೆಲ್ಲ ತೊಂದರೆಗಳು ಬರುತ್ತೆ ಅಂತ ಈಗಾಗಲೇ ಹೇಳಿದ್ದೇನೆ. ಆ ನಕ್ಷತ್ರದವರು ಮಾಡ್ಕೊಳ್ಬೇಕಾಗಿರುವಂಥದ್ದು ಅಶ್ವಿನಿ ನಕ್ಷತ್ರ ನಿಮ್ಮದು ಹಾಗಿದ್ರೆ ಸಾಧ್ಯವಾದಷ್ಟು ಸಹ ದೇವಿ ಆರಾಧನೆ ಮಾಡ್ಕೊಳ್ಳಿ. ದುರ್ಗಾ ಪರಮೇಶ್ವರಿ ಆಗ್ಬೋದು, ಪಾರ್ವತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡುವಂಥದ್ದು ಮಾಡಿದ್ರೆ ನಿಮ್ಮ ಸಮಸ್ಯೆಗಳೇನಿದೆ ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಭರಣಿ ನಕ್ಷತ್ರದವರು ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಅಥವಾ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದ್ದರೆ ಕೋಪ ಕಡಿಮೆ ಆಗುತ್ತೆ, ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಕೃತ್ತಿಕಾ ನಕ್ಷತ್ರದವರು ಸೂರ್ಯನಾರಾಯಣ ಆರಾಧನೆ ಮಾಡ್ಕೊಳ್ಳಿ. ಪ್ರತಿ ಭಾನುವಾರ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯಸ್ಥ ಪಾರಾಯಣ ಮಾಡುವಂಥದ್ದು, ಇದನ್ನು ರೂಢಿಲಿ ಇಟ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಬರೋ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು ಇರುತ್ತೆ. ಯಾಕಂದರೆ ಆದಾಯ ಹೆಚ್ಚಿನ ಮಟ್ಟಿಗೆ ಬರುವಂಥದ್ದು ಏನೂ ಇರೋದಿಲ್ಲ, ಖರ್ಚುಗಳೇ ಜಾಸ್ತಿ ಆಗುವಂಥದ್ದು ಇರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಸ್ವಲ್ಪ ಆಗಲೇ ಹೇಳಿದೆ ಅಷ್ಟ ಕಷ್ಟಗಳು ಸಮಸ್ಯೆಗಳು ಅಂತ. ಹಾಗಾಗಿ ಸಿಂಹರಾಶಿಯವರು ಮಘಾ ನಕ್ಷತ್ರದವರು ನಿಮ್ದು ಹಾಗಿದ್ರೆ ಆದಷ್ಟು ಮಹಾವಿಷ್ಣು ಆರಾಧನೆ, ಈಶ್ವರನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕಾಗುತ್ತೆ. ಪುಬ್ಬ ನಕ್ಷತ್ರ ಮತ್ತು ಉತ್ತರ ಒಂದನೇ ಪಾದದವರು ಸಹ ಆದಷ್ಟು ಮಹಾಲಕ್ಷ್ಮಿ ಆರಾಧನೆ ಮಾಡ್ಕೊಳ್ಳಿ. ಓಂ ಶ್ರೀಂ ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ನಮಃ ಅನ್ನುವಂಥ ಬೀಜಾಕ್ಷರ ಮಂತ್ರವನ್ನ ವಾರಕ್ಕೆ ಒಂದು ಸತಿ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಹೇಳ್ಕೊಳ್ಳೋದ್ರಿಂದ ಯಾರಿಗಾದ್ರೂ ದುಡ್ಡು ಬರಬೇಕಾಗಿರುವಂಥದ್ದು ಬರ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅನ್ನುವಂಥವ್ರಿಗೂ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ವೃಶ್ಚಿಕ ರಾಶಿಯವರಂತೂ ಪ್ರತಿ ಸೋಮವಾರ ಮತ್ತು ಪೌರ್ಣಮಿ ತಿಥಿ ದಿವಸ ಸೂರ್ಯ ಆರಾಧನೆ ಮತ್ತು ಅದ್ರ ಜೊತೆಗೆ ಚಂದ್ರ ಆರಾಧನೆ, ಚಂದ್ರಗ್ರಹದ ಅಷ್ಟೋತ್ತರವನ್ನು ಪಠನೆ ಮಾಡಿಕೊಳ್ಳಿ. ಹಾಲು ಹಾಕಿ ಬಿಳಿ ವಸ್ತ್ರವನ್ನು ದಾನ ಮಾಡೋದ್ರಿಂದ ಏನು ಸಂಕಷ್ಟಗಳು ಎದುರಾಗುತ್ತೆ, ಯುಗಾದಿ ನಂತರ ಬರುವಂಥ ದಿನಗಳು ನೀವು ಸಮಸ್ಯೆಗಳಿಗೆ ಬರುವಂಥದ್ದು, ಸಮಸ್ಯೆಗಳು ಎದುರಾಗುವಂಥದ್ದೇನಿರುತ್ತೆ ಅದರಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಈ ಪರಿಹಾರಗಳಿಂದ ಬರೋ ಸಮಸ್ಯೆಗಳೇನಿದೆ ಸ್ವಲ್ಪ ಮಟ್ಟಿಗೆ ಶಮನ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸರಳ ಪರಿಹಾರ ಸತತವಾಗಿ ಒಂದು ವರ್ಷದ ಕಾಲ ಮಾಡಬೇಕಾಗುತ್ತೆ.
ಅಂದ್ರೆ ಗುರುಗಳೇ, ಈ ತರ ಕೆಡುಕು ಏನಿದೆ ಈ ರಾಶಿಗಳಿಗೆ ಅಂತ ಹೇಳಿದ್ರೆ, ಈ ರಾಶಿಯವರಿಗೆ ಈ ಕೆಡುಕು ಅನ್ನೋದು ಅಂದ್ರೆ ಅಶುಭ ಅನ್ನೋದು ಎಲ್ಲಿ ತನಕ, ಅಂದ್ರೆ ಮುಂದಿನ ಯುಗಾದಿ ತನಕನ ಅಥವಾ ಇಷ್ಟು ವರ್ಷ ಅಂತ ಇರುತ್ತಾ ಹೇಗೆ?
ನೋಡಿ, ಈಗಾಗಲೇ ನಾನು ಹೇಳಿರುವಂಥದ್ದು ಎರಡು ರೀತಿಯಲ್ಲಿ ತೊಂದರೆಗಳು ಬರುವಂಥದ್ದಿದೆ. ಒಂದು Saade Saath ಅನ್ನುವಂಥದ್ದು 2.5 ವರ್ಷ ಪ್ರಭಾವ ಬೀಳುವಂಥದ್ದು ಇರುತ್ತೆ. Saade Saath ಅಂತ ಹೇಳಿದ್ರೆ Shani ಪ್ರಭಾವ 7.5 ವರ್ಷ ಮೇಷರಾಶಿಗೆ ಬರುತ್ತೆ, Ashtama Shani ಯಾಗಿ ಸಿಂಹರಾಶಿವರೆಗೆ ಬರುತ್ತೆ, Panchama Shani ವೃಶ್ಚಿಕ ರಾಶಿ ಬರುತ್ತೆ. ಇದು ಹೊರತುಪಡಿಸಿದ್ರೆ ಒಂದು ವರ್ಷ ಆದಾಯ ಖರ್ಚುಗಳ ಲೆಕ್ಕಾಚಾರ ಏನಿರುತ್ತೆ ಅದು ಬರೋ ಯುಗಾದಿ ತನಕ ಹೆಚ್ಚು ತೊಂದರೆಗಳಾಗುತ್ತೆ. ಆದರೆ ಈ ಶನಿಯ ಪ್ರಭಾವ ಅದು ನಿಮಗೆ Shani ಏನು 2.5 ವರ್ಷ, ಒಬ್ಬರಿಗೆ 7.5 ವರ್ಷ ಇರುತ್ತೆ, ಅದು ಅದರ ಪಾಟಿಗೆ ಅದು ತೊಂದರೆಗಳು ಏನೆಲ್ಲ ಒಳ್ಳೆಯ ಫಲಗಳು ಕೊಡುತ್ತೆ ಅದು ಕೊಡ್ತಾ ಇರುತ್ತೆ. ಆದರೆ ಈ ಯುಗಾದಿ ಏನಿದೆ ವರ್ಷ ಫಲ ಅನ್ನುವಂಥದ್ದು, ಆ ವರ್ಷ ಫಲದ ಲೆಕ್ಕಾಚಾರದಲ್ಲಿ ಈ ಫಲಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.